ನಿಮಗೆ ಏಕೆ ಹೇಳಿದ್ದನ್ನು ಮಾಡಲು ಆಗುತ್ತಿಲ್ಲ? ಏಕೆ ಪ್ರತಿದಿನ ಅದೇ ಸೋಲು? ಏಕೆ ನೀವು ನಿಮ್ಮನ್ನೇ ನಂಬಲು ಆಗುತ್ತಿಲ್ಲ? ಎಲ್ಲರೂ ಹೇಳುತ್ತಾರೆ ಪ್ರೇರಣೆ ಬೇಕು, ಮೋಟಿವೇಶನ್ ಬೇಕು, ಗುರಿ ಬರೆದುಕೊಳ್ಳಿ. ಅಷ್ಟೇ ಬೋಳ ಮಾತು. ಪ್ರೇರಣೆ ಒಂದು ದಿನ ಬರುತ್ತೆ, ಮರುದಿನ ಹೋಗುತ್ತೆ. ನೀವು ಅದೇ ಜಾಗದಲ್ಲಿ ಉಳಿದುಕೊಳ್ಳುತ್ತೀರಿ. ಇದೆಲ್ಲ ಸುಳ್ಳು. ನಿಜವಾದ ರಹಸ್ಯ ಬೇರೆ ಇದೆ. ಸೆಲ್ಫ್ ಡಿಸಿಪ್ಲಿನ್ ಅಂದ್ರೆ ಅನಿಸದೇ ಇದ್ದರೂ ಮಾಡುವುದು. ಭಾವನೆಗಳನ್ನು ಕೊಂದು ಕ್ರಿಯೆ ಮಾಡುವುದು. ಮೊದಲು ನಿಮ್ಮ ಭಾವನೆಗಳನ್ನು ಕೊಲ್ಲಿ. ಅನಿಸಿದ್ರೆ ಮಾತ್ರ ಮಾಡುತ್ತೇನೆ ಅಂದ್ರೆ ಶೂನ್ಯ. ಎರಡನೆಯದಾಗಿ, ಚಿಕ್ಕದಾಗಿ ಶುರು ಮಾಡಿ. ಹೆಚ್ಚು ಕನಸು ಕಾಣಬೇಡಿ. ಮೂರನೆಯದಾಗಿ, ಪ್ರತಿದಿನ ಒಂದೇ ಸಮಯಕ್ಕೆ ಮಾಡಿ. ಯಾವುದೇ ಕ್ಷಮಿಸಿ ಇಲ್ಲ. ನಾಲ್ಕನೆಯದಾಗಿ, ಫಲಿತಾಂಶದ ಬಗ್ಗೆ ಚಿಂತಿಸಬೇಡಿ. ಕೇವಲ ಮಾಡಿ. ನಿಮ್ಮ ಮೆದುಳು ಒಂದು ಕುದುರೆ ತರ. ಅದಕ್ಕೆ ಶಿಸ್ತು ಕಲಿಸಬೇಕು. ಅದು ಹೇಳುತ್ತೆ ಮಾಡಬೇಡ, ಅನಿಸುತ್ತಿಲ್ಲ, ಬೇಸರ ಆಗುತ್ತಿದೆ. ನೀವು ಅದನ್ನು ಅಲ್ಲಗಳೆಯಿರಿ. ಪ್ರತಿದಿನ ಇದೇ ಹೋರಾಟ. ಆದರೆ 10 ದಿನ ಇದನ್ನು ಮಾಡಿದ್ರೆ ನಿಮ್ಮ ಮೆದುಳು ಶರಣಾಗುತ್ತೆ. ಅದಕ್ಕಾಗಿಯೇ ಸ್ಥಿರತೆ ಬೇಕು. ಒಂದೇ ದಿನ ಹೆಚ್ಚು ಮಾಡಿ ಮರುದಿನ ಬಿಟ್ಟು ಬಿಟ್ಟರೆ ಪ್ರಯೋಜನ ಇಲ್ಲ. ಈ ಶಕ್ತಿ ನಿಮ್ಮೊಳಗೇ ಇದೆ. ಬೇರೆ ಯಾರಿಗೂ ನಿಮ್ಮನ್ನು ಬದಲಾಯಿಸಲು ಆಗಲ್ಲ. ಇವತ್ತೇ ಶುರು ಮಾಡಿ. ಒಂದು ಚಿಕ್ಕ ಕೆಲಸ ಆರಿಸಿ. ಇವತ್ತೇ.